ಅಮ್ಮ ಆ ಕಡೆ ಕೊಡ್ಬೇಕಾ?
ಹಾಂ, ಬರ್ರಿ.
ಆರಾಮಿದ್ದೀರವಾ?
ಆರಾಮ.
ಹಾಂ,
ಆರಾಮ. ಮೂರು ವರ್ಷ ಆತು ನೋಡ್ರಿ. ಏನು ಕಾಲು ಎದ್ದು ಅಡ್ಡಾಡಕ್ಕೆ ಬರೋಲ್ದು, ಏನಿಲ್ಲ.
ಒಂಚೂರು ಎದ್ದೇಳ್ರಿ. ಆ ಕಡೆಯಿಂದ ಒಬ್ರು ಬರ್ರಿ ಪಾಪ. ಮೆಲಕ್ಕೆ ಮೆಲಕ್ಕೆ ಬಾ, ಮೆಲಕ್ಕೆ ಬಾ.
ಸರ್ವ. ಹಾಂ.
ಒಂಚೂರು ಅಮ್ಮನ್ನ ಮುಂದಕ್ಕೆ ಮಾಡಿ.
ಸರ್ವ.
ಅಮ್ಮ.
ಹಾಂ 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 ಹಾಂ.
ಅವ್ರ ಹೆಸ್ರೇನು ನಿಮ್ದು?
ಪ್ರೇಮ ರೀ.
ಪ್ರೇಮ ರೀ.
ಹ್ಞೂ ರೀ.
ಏನು ಕೆಲಸ ಮಾಡ್ತೀರ ಮಾರ ನೀವು?
ಏನೇನು ನೋಡ್ರಿ.
ಬಿಡಮ್ಮ.
ಮತ್ತೊಬ್ಬರ ಸಹಾಯ ಇಲ್ದೇ ಹೇಳಂಗಿಲ್ಲ ನೋಡ್ರಿ ಸ್ವಾಮಿಗಳ. ಅದಕ್ಕೆ ದೇವಿ ಆಶೀರ್ವಾದ ಬೇಕು ರೀ ನಮಗೆ. ಕೆಲಸ ಹೋಗೈತಿ, ಮೂರು ವರ್ಷ ಆತು ರೀ.
ಇದ್ರದ್ದು ಹಣ ಏನು ಬೇಡ, ಗೊತ್ತಿದೆ? ಇದು ನಾವು ಫ್ರೀ ಹಾಕೋದು. ಇದು ಇದು ಹಣ ಕೊಡೋಕೆ ಹೋಗ್ಬೇಡಿ. ನೀವೇನು ಗಾಡಿಗಳಿಗೆ ಬೇಕಾದ್ರೆ ನಿಮ್ಮ ಗಾಡಿಗಳು ತೊಂದರೆ ಆಗಬಾರ್ದು, ಆಕ್ಸಿಡೆಂಟ್ ಆಗಬಾರ್ದು, ಈ ದೂರಿಂದ ಬಂದೀವಿ ಗಾಡಿ ಟ್ರಬಲ್ ಆಗುತ್ತೆ ಅಂದರೆ ಈ ಕಲ್ಲೇ ನಂಬಿರುತ್ತೆ, ಒಳಗಿಂದ ಒಂದು ಸ್ಟಿಕ್ಕರ್ ಹಾಕಿಬೇಕು ಹಿಂಗೆ ಪೋಸ್ಟ್ ಹಾಕ್ತಾರೆ ಅಲ್ಲಿ.
ಹ್ಞೂ
ಹೊರಗೆ ಕಾಣುತ್ತೆ, ಒಳಗೆ ಕಾಣುತ್ತೆ, ಆಕ್ಸಿಡೆಂಟ್ ಆಗಲ್ಲ, ಕಳ್ತನ ಆಗಲ್ಲ ಅಂತ ನಿಮ್ಮಂತ ಹೇಳಿದ್ದು, ನಾವಂತೂ ಕೇಳಿಲ್ಲ.
ಹ್ಞೂ ಹ್ಞೂ
ಇರ್ಬೋದನ್ನ ದೇವ್ರಿಗೆ ಗೊತ್ತಿಲ್ಲ. ದೇವ್ರಿತ ದೇವ್ರಿತ ಅಂತೀರಾ?
ಹ್ಞೂ ರೀ, ನಮ್ಮ ನಾದಿನಿ ಭಾಳ ಹಾಕಿದ್ರು ಕರೆ ನಮ್ಮ ಜೀವನ.
ಏ ಖಂಡಿತ. ಇದೇನಪ್ಪ ನಾದ್ನೇರು ಹತ್ತಿನದೇ ಜಗಳ ಆಡ್ತೀರಿ ನೀವು, ನೋಡಿ ಒಂದಾದಿರಲ್ರಿ ಅವರೇ.
ಅಯ್ಯೋ ಇಲ್ಲ ರೀ.
ಹೆಸ್ರು ಕಾಳು ನಿಮ್ಮ ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡ್ಕೊಂಡು ಚಂದ ಇತ್ತು ಅಂತ ಹುಳ್ಳಿ ಕಾಳು ತಾವೆಲ್ಲ ನೋಡಿರ್ತೀರಿ. ಯಾರಿಗೆ ಅಲ್ಲಿ ಕೈಕಾಲು ನೋವು ಬಂದಿದ್ರೆ, ಕೈಕಾಲು ಹಿಡ್ಕೊಂಡಿದ್ರೆ, ಇವೆಲ್ಲ ನಾಟಿ ಔಷಧಿಗಳು ನಾವೇ ವೈದ್ಯರಲ್ಲ, ಗುರುಗಳಲ್ಲ. ಹೆಸ್ರು ಕಾಳು, ಕಡಲೆಕಾಳು, ಹುರುಳಿಕಾಳು ನಾವು ಹುರಿದು ಬಿಡಿ ಸಮನಾಗಿ. ಮಕ್ಕಳು ನಡೀತಿಲ್ಲ, ಕೈಕಾಲು ಆಡ್ತಿಲ್ಲ ಅಂದರೆ ರಾಗಿ ಅಂಬ್ಲಿ ಹೆಂಗೆ ಮಾಡ್ತೀರಿ ಹಂಗೆ ಮಾಡಿ ಗಂಜಿ ಮಾಡಿಕೊಡ್ಬೇಕು ಇವ್ರಿಗೆ. ಅರ್ಥ ಆಗುತ್ತಪ್ಪ? ವಾರದ ಒಂದು ಪಟ ಎರಡು ಪಟ ಮೊಸರನ್ನ ಬೆಲ್ಲ ಬಾಳೆಹಣ್ಣು ತಿನ್ನಿ, ಏನಾಗ್ತದೆ, ಸರಿ ಆಗ್ತದೆ. ಅದಮ್ಮ ಕಾಲು ಕೈಗೆ ಜೇನುತುಪ್ಪ ಸುಣ್ಣ ಹಚ್ಚಮ್ಮ. ಕಾಲು ಊದ್ಕೊಂಡಿತ್ತಲ್ಲಮ್ಮ, ಅದು ಬಾತಿರೋದು ಅದು ನುಂಗಿರ್ತೀರಲ್ಲ, ಜೀರ್ಣ ಆಗಲ್ಲ ಅಂತ, ಅದಕ್ಕೆ ನುಗ್ಗೆ ಸೊಪ್ಪು ನುಂಗ್ರಿ ಅಂದಿದ್ದು ನಾನು. ಅಮ್ಮ ಅಮ್ಮಂಗೆ ಇದ್ರೊಳಗೆ ಊಟ ಹಾಕ್ಬಿಟ್ಬಿಡಿ, ಎರಡು ದಿನ ನಾಲ್ಕು ದಿನ ಆರು ದಿನ ಆಗ್ಬೋದು. ಹೋದ್ರ ಇದು ಖಂಡಿತ ಯಾರಿಗೇ ಇರಲಿ, ನಿಮ್ಮ ಮನೆ ಪಕ್ಕದವ್ರಿಗೆ ಹೇಳಿ, ಕೈ ಕಾಲು ಹಿಡ್ಕೊತಾ ಇದ್ರೆ ನುಗ್ಗೆ ಸೊಪ್ಪು ಅಡುಗೆ ಮಾಡಿ ನುಂಗಿ. ಹೊಟ್ಟೆ ಗ್ಯಾಸ್ಟ್ರಿಕ್ ಆಗ್ತಾಯಿದ್ರೆ ಅಡುಗೆ ಸೋಡಾ ನಿಂಬೆಹಣ್ಣು ಬಿಸಿನೀರು ಕುಡೀರಿ. ನಾರ್ಮಲ್ ಔಷಧಿಗಳು ಅಷ್ಟೇ, ಯಾರೇನು ಹಳ್ಳಿ ಕಡೆ ಸಾಮಾನ್ಯ ಮಾಡ್ತಾರೆ. ಅದಕ್ಕೆ ಏನು ಮಾಡ್ತೀವಿ, ಅಮ್ಮನವರು ಒಂದೊಂದು ತೀರ್ಥ ಬೆರೆಸ್ಕೊಳ್ಳಿ, ಅಮ್ಮನವರು ಶಕ್ತಿ ಅಂತ ಒಂದು ಅಂತ್ರ ಹಾಕ್ಕೊಳ್ಳಿ. ಈ ಗಾಡಿಗಳಿದಾವೆ ಒಂದು ಸ್ಟಿಕ್ಕರ್ ಹಾಕೊಳ್ಳಿ, ಯಾವುದೇ ರಸ್ತೆಯಲ್ಲಿ ಊಟ ಮಾಡ್ತೀರಿ.